ನಮಸ್ತೆ ಸ್ನೇಹಿತರೆ. ಕವನದ ಶೀರ್ಷಿಕೆ ಚೆಲುವ ನಾಡು ಚಂದದ ಗೂಡು. ಇದು ನಮ್ಮ ನಾಡು ಕನ್ನಡ ನಾಡು, ಕನ್ನಡ ನಾಡಿದು ಅಂದದ ಬೀಡು, ಕಲೆ ಸಂಸ್ಕೃತಿಯ ಚಂದದ ಗೂಡು, ಚೆಲುವ ನಾಡಿದು ಕರುನಾಡು. ಇದು ನಮ್ಮ ನಾಡು ಕನ್ನಡ ನಾಡು, ಕನ್ನಡ ನಾಡಿದು ಅಂದದ ಬೀಡು, ಕಲೆ ಸಂಸ್ಕೃತಿಯ ಚಂದದ ಗೂಡು, ಚೆಲುವ ನಾಡಿದು ಕರುನಾಡು. ರಾಜರಾಳಿದ ಪರಂಪರೆ ಇದೆ, ಇತಿಹಾಸದ ಸಾವಿರ ನೆನಪುಗಳಿವೆ, ಕರುನಾಡ ಕಣ್ಣುಗಳು ಪ್ರೀತಿ ತುಂಬಿವೆ, ವಾತ್ಸಲ್ಯದ ಹೃದಯ ಹೊಂದಿವೆ. ರಾಜರಾಳಿದ ಪರಂಪರೆ ಇದೆ, ಇತಿಹಾಸದ ಸಾವಿರ ನೆನಪುಗಳಿವೆ, ಕರುನಾಡ ಕಣ್ಣುಗಳು ಪ್ರೀತಿ ತುಂಬಿವೆ, ವಾತ್ಸಲ್ಯದ ಹೃದಯ ಹೊಂದಿದೆ. ಕವಿ ಸಂಸ್ಕೃತಿಯ ಭವ್ಯ ಬೀಡಿದು, ಪ್ರತಿಭೆಗಳ ಹೊತ್ತು ನಿಂತಿರುವ ನವ್ಯ ನಾಡಿದು, ಸುಸಂಸ್ಕೃತ ಸುಂದರ ತೋಟವಿದು, ಭವ್ಯ ಭಾರತದ ದಿವ್ಯ ನಾಡಿದು, ನಮ್ಮ ಚೆಲುವ ಕನ್ನಡ ನಾಡಿದು. ಕವಿ ಸಂಸ್ಕೃತಿಯ ಭವ್ಯ ಬೀಡಿದು, ಪ್ರತಿಭೆಗಳ ಹೊತ್ತು ನಿಂತಿರುವ ನವ್ಯ ನಾಡಿದು, ಸುಸಂಸ್ಕೃತ ಸುಂದರ ತೋಟವಿದು, ಭವ್ಯ ಭಾರತದ ದಿವ್ಯ ನಾಡಿದು, ನಮ್ಮ ಚೆಲುವ ಕನ್ನಡ ನಾಡಿದು. ಪ್ರಕೃತಿ ಸೌಂದರ್ಯ ನದಿಗಳ ಒಡನಾಟ, ನೋಡುಗರ ಕಣ್ಣಿಗೆ ಹಬ್ಬದೂಟ, ವೇದಶಾಸ್ತ್ರ ಧಾರ್ಮಿಕತೆಗಳ ತವರೂರಿದು, ನಾಟ್ಯಶಾಸ್ತ್ರ ಸಂಗೀತ ಕಲೆಗಳ ವಜ್ರ ಪಂಜರವಿದು. ಪ್ರಕೃತಿ ಸೌಂದರ್ಯ ನದಿಗಳ ಒಡನಾಟ, ನೋಡುಗರ ಕಣ್ಣಿಗೆ ಹಬ್ಬದೂಟ, ವೇದಶಾಸ್ತ್ರ ಧಾರ್ಮಿಕತೆಗಳ ತವರೂರಿದು, ನಾಟ್ಯಶಾಸ್ತ್ರ ಸಂಗೀತ ಕಲೆಗಳ ವಜ್ರ ಪಂಜರವಿದು. ವರ್ಣಿಸಲಾಗದು ಮಾತುಗಳಲ್ಲಿ ಕನ್ನಡ ನಾಡು ನುಡಿಯ, ಕನ್ನಡಿಗರಾಗಿ ಬೆರೆತು ಬಾಳಿದಾಗಲೇ ತಿಳಿಯುವುದು ಕನ್ನಡ ನಾಡು ಎಂತಹ ಅಮೋಘ. ವರ್ಣಿಸಲಾಗದು ಮಾತುಗಳಲ್ಲಿ ಕನ್ನಡ ನಾಡು ನುಡಿಯ, ಕನ್ನಡಿಗರಾಗಿ ಬೆರೆತು ಬಾಳಿದಾಗಲೇ ತಿಳಿಯುವುದು ಕನ್ನಡ ನಾಡು ಎಂತಹ ಅಮೋಘ. ರಚನೆ HK. ಧನ್ಯವಾದಗಳು.
ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ HK.